ಎಲ್ಲರಿಗೂ ನಮಸ್ಕಾರ. ನೋಡಿ, ನಾವೀಗ ಎಲ್ಲಿದ್ದೇವೆ ಅಂತ. ಇದು ಒಂದು ಕಾಸರಗೋಡಿನ ಪ್ರಸಿದ್ಧಿ ಪ್ರವಾಸಿ ತಾಣ. ಅಂದರೆ ಈ ಪ್ರವಾಸಿ ತಾಣದ ಹೆಸರು ಸಿ ವ್ಯೂ ಪಾರ್ಕ್ ಅಂತ. ಈ ಪ್ಲೇಸ್ ಯಾಕಿರುವುದು ಅಂದರೆ, ಇದು ಇಲ್ಲಿ ಸಮುದ್ರ ಇದೆ ಅಲ್ಲ, ಅದರ ವೀಕ್ಷಣೆಗೆ ಇಲ್ಲಿ ಸೈಡಲ್ಲಿ ಪಾರ್ಕಲ್ಲಿ ಕೂತ್ಕೊಂಡು ಸಮುದ್ರದ ಅಲೆಗಳ ಅಬ್ಬರವನ್ನೆಲ್ಲ ಕೇಳಿಸ್ತಾ, ನೆಕ್ಸ್ಟ್ ಅಲ್ಲಿ ಸನ್ಸೆಟ್ ಆಗುವಾಗೆಲ್ಲ ಕೂತ್ಕೊಂಡು ನೋಡಲಿಕ್ಕೆ ಅಂತ ಪಾರ್ಕನ್ನು ನಿರ್ಮಿಸಿದ್ದು. ಇದರ ಸಾಂಸ್ಕೃತಿಕ ಮತ್ತು ಭೌಗೋಳಿಕ ಹಿನ್ನೆಲೆಯನ್ನು ನಾವು ತಿಳ್ಕೊಳ್ಬೇಕು ಅಂತಾದರೆ, ಈ ಪ್ರವಾಸಿ ತಾಣ ಅಂದರೆ ಈ ಸಿ ವ್ಯೂ ಪಾರ್ಕನ್ನು ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಕಾಸರಗೋಡು ನಗರ ಅಭಿವೃದ್ಧಿ ಯೋಜನೆಯ ಭಾಗವಾಗಿ ಸ್ಥಾಪಿಸಲಾಯಿತು. ಇದು ಜನರಿಗೆ ಸಮುದ್ರದ ದಡದಲ್ಲಿ ನಿಂತುಕೊಂಡು ನೈಸರ್ಗಿಕವಾಗಿ ಸುಂದರವಾದ ಸಮುದ್ರದ ದೃಶ್ಯವನ್ನು ನೋಡಲಿಕ್ಕೆ ಅಂತ ಅವರು ಅವತ್ತು ನಿರ್ಮಾಣ ಮಾಡಿದ್ದು. ಅಲ್ಲದೆ ಇಲ್ಲಿಗೆ ತುಂಬ ಜನ ಪ್ರವಾಸಿಗರು ಬರ್ತಿದ್ರು. ಅವರಿಗೆಲ್ಲ ಕೂತುಕೊಂಡು ಹೆಚ್ಚಿನ ಸೌಕರ್ಯ ಸಿಗಲಿಕ್ಕೆ ಬೇಕಾಗಿ ಈ ಪಾರ್ಕನ್ನು ಮಾಡಿ ಇವರು ಸ್ಥಾಪಿಸಿದ್ದು. ಆದರೆ ಇದನ್ನು ಎರಡು ಸಾವಿರದ ಹದಿನೆಂಟರಲ್ಲಿ ಇದನ್ನು ನವೀಕರಣ ಕೂಡ ಮಾಡಿದ್ದಾರೆ ಈ ಪಾರ್ಕನ್ನು. ಸ್ವಲ್ಪ ಹೆಚ್ಚು ಮರಗಳನ್ನು ನೆಟ್ಟು ನಂತರ ಬೆಂಚೆಲ್ಲ ಹಾಕಿಕೊಂಡು ಬೆಂಚೆಲ್ಲ ಇಟ್ಟು ಕೂತ್ಕೊಳ್ಳಿಕ್ಕೆ ಎಲ್ಲ ತುಂಬ ವ್ಯವಸ್ಥೆ ಮಾಡಿದರು ಎರಡು ಸಾವಿರದ ಹದಿನೆಂಟರಲ್ಲಿ. ಆಗ ಒಮ್ಮೆ ನಾನು ಹೋಗಿದ್ದೆ, ಆಗ ತುಂಬ ಚೆಂದ ಇತ್ತು ಈ ಪ್ಲೇಸು, ಪಾರ್ಕೆಲ್ಲ. ಇದರಲ್ಲಿ ನೋಡಿ, ನಿಮಗೆ ಸಮುದ್ರದ ಅಲೆಗಳ ಅಬ್ಬರ ಕೇಳಿಸ್ತದಾ ಅಂತ ನಂಗೆ ಗೊತ್ತಿಲ್ಲ, ನನಗಿಲ್ಲಿ ಕೇಳಿಸ್ತಾ ಇದೆ. ಚಂದ ಅದರ ಅಲೆಗಳದ್ದು ಸೌಂಡ್ ಕೇಳಿಸ್ತಾ ಇದೆ. ಹೀಗೆ ಇಲ್ಲಿ ಕೂತ್ಕೊಂಡು ಸಂಜೆಯ ಟೈಮಲ್ಲಿ ಅಲೆಗಳ ಸೌಂಡ್ ಕೇಳ್ತಾ, ಮತ್ತು ಸನ್ಸೆಟ್ ಆಗುವಾಗ ಚಂದ ಕಾಣ್ತದೆ ಇಲ್ಲೆಲ್ಲ. ನೋಡಿ, ಈ ಸ್ಟೆಪ್ಪೆಲ್ಲ ನಾನು ಆವತ್ತು ಬರುವಾಗ ಎಷ್ಟು ಚಂದ ಇತ್ತು. ಒಂದೇ ಒಂದು ಹುಲ್ಲು ಎಲ್ಲ ಬೆಳೆದೇ ಇರಲಿಲ್ಲ, ಚಂದ ಇತ್ತು. ಆಗೆಲ್ಲ ತುಂಬ ಜನ ಇದ್ರು ಇಲ್ಲಿ. ಸಂಜೆ ಟೈಮಲ್ಲೆಲ್ಲ ಫುಲ್ ರಶ್ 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 ಇರ್ತದೆ. ಶನಿವಾರ ಆದಿತ್ಯವಾರ ಅಂತೂ ಕೇಳುವುದೇ ಬೇಡ, ಮಧ್ಯಾಹ್ನ ಒಂದು ಎರಡೂವರೆಯಿಂದ ನಂತರ ಫುಲ್ ರಶ್ಶೇ. ಆದರೆ ಈಗ ನೋಡಿ, ಒಬ್ಬರೇ ಒಬ್ಬರು ಯಾರು ಕಾಣುವುದಿಲ್ಲ. ನೋಡಿ, ಬೆಂಚಲ್ಲೆಲ್ಲ ಕೂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇನ್ನು ಇಲ್ಲಿ park ಕೂಡ ಇದೆ ಮಕ್ಕಳಿಗೆ ಆಟ ಆಡಲಿಕ್ಕೆ. ಆ ಪಾರ್ಕಲ್ಲಿ ಅಂತೂ ಮಕ್ಕಳನ್ನು ಆಟ ಆಡಿಸಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಅದರ ಜೋಕಾಲಿಯದ್ದೆಲ್ಲ ಕಬ್ಬಿಣ ಎಲ್ಲ ತುಕ್ಕು ಹಿಡಿದು ಹೋಗಿದೆ.
ಏನೋ ಪುಣ್ಯದಿಂದ ಮರಗಳೆಲ್ಲ ಹಾಗೆ ಉಳಿದಿದೆ. ಮರಗಳೆಲ್ಲ ಉಳಿಲಿಕ್ಕೆ ಒಂದು ಕಾರಣ ಇದೆ. ಎಂತ ಅಂತ ಹೇಳಿದರೆ, ಇಲ್ಲಿ ಹತ್ತಿರದ ಪರಿಸರ ಪ್ರೇಮಿಗಳೆಲ್ಲ ಇದ್ದಾರಲ್ಲ, ಅವರೆಲ್ಲ ಇದನ್ನು ಸಂರಕ್ಷಿಸ್ತಾ ಇದ್ದಾರೆ. ಇದನ್ನು ಸ್ವಲ್ಪ ಹೆಚ್ಚು ಇದರ ಕಡೆ ಗಮನ ಹರಿಸಿದರೆ ಇದು ಚಂದ park ಆದಿತ್ತು. ಇಲ್ಲಿ ಸೂರ್ಯಾಸ್ತವನ್ನು ವೀಕ್ಷಿಸಲಿಕ್ಕೆ ವೀಕ್ಷಣೆ ಮಾಡಲಿಕ್ಕೆ ಬೇಕಾಗಿಯೇ ಬೆಂಚನ್ನೆಲ್ಲ ಇವರು ನಿರ್ಮಿಸಿದ್ದು. ಆದರೆ ನೋಡಿ ಆ ಬೆಂಚೆಲ್ಲ ಹೇಗಿದೆ, park ಎಲ್ಲ, ಪಾರ್ಕಲ್ಲೆಲ್ಲ ನಾಯಿಗಳೆಲ್ಲ ಇದೆ. ಈ ನಾಯಿಗಳೆಲ್ಲ ಇರುವಾಗ ಯಾರಾದರೂ ಮಕ್ಕಳನ್ನು ಕರ್ಕೊಂಡು ಬರ್ತಾರಾ? ಮಕ್ಕಳನ್ನು ಕರ್ಕೊಂಡು ಬರಲಿಕ್ಕಿಲ್ಲ. ಎಲ್ಲ ಅಲ್ಲಿ ಅಲ್ಲಿ ಸಿಮೆಂಟೆಲ್ಲ ಕಿತ್ತು ಹೋಗಿದೆ ಎಲ್ಲ. ಮಕ್ಕಳನ್ನು ಯಾರು ಕರ್ಕೊಂಡೇ ಬರಲಿಕ್ಕಿಲ್ಲ, ನಾಯಿಗಳಿರುವಾಗ ಹೆದರಿಕೆ ಆಗ್ತದೆ. ಹಾಗೆ park ನೋಡಿ ಹೇಗೆ ಬಿಕೋ ಅನ್ನಿಸ್ತಾ ಇದೆ. ಕಸ ಪ್ಲ್ಯಾಸ್ಟಿಕ್ ಎಲ್ಲ ಹಾಕಿ ಹೇಗಿದೆ ನೋಡಿ, ಸ್ವಲ್ಪ ಕೂಡ ಅದನ್ನು ಕ್ಲೀನ್ ಇಟ್ಕೊಳ್ಳಿಲ್ಲ. ಆವತ್ತು ನಾನು ಬರುವಾಗ ಚಂದ ಇತ್ತು park. ಹಾಗೆ ವಿಡಿಯೋ ಎಲ್ಲ ಮಾಡಿ ನಾನು ನಮ್ಮ ವೀಕ್ಷಕರಿಗೆ ತೋರಿಸುವ ಅಂತ ಹೊರಟದ್ದು. ಇವತ್ತು ಮೊನ್ನೆ ಚಂದ ಇದ್ದ ಕಾರಣ ಈಗ ತೋರಿಸುವ ಅಂತ ನೆನೆಸಿದ್ದು. ಆದರೆ ನೋಡಿ ಈಗ ಹೇಗಿದೆ ಇದರ ಅವಸ್ಥೆ. ಇಲ್ಲೆಲ್ಲ ನೋಡಿ, ಇಲ್ಲೊಂದು ಕೊಳ ಇದೆ, ಆದರೆ ಅದು ಕಾಣುವುದೇ ಇಲ್ಲ ನೋಡಿ. ಕುರುಚಲು ಕಾಡುಗಳೆಲ್ಲ ತುಂಬಿ ಚಂದ ಇತ್ತು ಆ ಕೊಳ, ಕ್ಲೀನ್ ಇತ್ತು, ನೀರೆಲ್ಲ ತಿಳಿ ಮಾಡಿ ತಿಳಿದುಕೊಂಡು. ನೋಡಿ ಇಲ್ಲಿ ಮರ ಎಲ್ಲ ಬಿದ್ದು ಸಿಮೆಂಟೆಲ್ಲ ಎಳೆದು ಸಿಮೆಂಟೆಲ್ಲ ಕಿತ್ತುಕೊಂಡು ಹೋಗಿದೆ ನೋಡಿ. ತಡೆಗೋಡೆ ಬೀಳಲಿಕ್ಕಾಗಿದೆ. ಇಲ್ಲೆಲ್ಲ ಅಪಾಯ ಅಲ್ಲ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದರೆ. ನೋಡಿ ಸೈಡ್ ಕೂಡ ಇಲ್ಲ, ಬೆಂಚ್ ನೋಡಿ ಹೇಗಿದೆ ಅಂತ, ಬೆಂಚಿನ ಅದುವೇ ಇಲ್ಲ. ನೀರು ಕೂಡ ಗಲೀಜಾಗಿಕೊಂಡು ಉಂಟು ನೋಡಿ. ಈ ಸ್ಟೆಪ್ಪಲ್ಲೆಲ್ಲ ಕೂತುಕೊಂಡು ಅವತ್ತು ತುಂಬ ಜನ ಇದ್ದರು. ಸ್ಟೆಪ್ಪಲ್ಲಿ ಕೂತ್ಕೊಳ್ಳಿಕ್ಕೂ ಆಗ್ತಿತ್ತು, ಅಷ್ಟು ಚಂದ ನೀಟಿತ್ತು. ಈಗ ಇದನ್ನು ಯಾರಾದರೂ ಪ್ರವಾಸಿ ತಾಣ ಅಂತ ಹೇಳ್ತಾರೆ ಯಾರಾದರೂ? ಯಾರೂ ಹೇಳಲಿಕ್ಕಿಲ್ಲ. ನೋಡಿ ಪಾರ್ಕಿನ ಅವಸ್ಥೆ ಹೇಗಿದೆ ಅಂತ ನೋಡಿ. ಒಂದೇ ಒಂದು ಮಕ್ಕಳಿದ್ದಾರೆ ನೋಡಿ. ನಾನು ಹೋದದ್ದು ರಜೆ ಇರುವಾಗಲಾದರೂ ಕೂಡ ಯಾರಿಲ್ಲ. ಅಲ್ಲ, ಅಲ್ಲಿ ಆಟ ಆಡಲಿಕ್ಕೂ ಕೂಡಲಿಕ್ಕಿಲ್ಲ. ನೋಡಿ ಹೇಗಿದೆ ಅಂತ.
ನಿಮಗೆ ಯಾರಾದರೂ ಯಾರಾದರೂ ಒಬ್ಬರನ್ನು ಕಾಣಿಸ್ತದೆ ನೋಡಿ, ಯಾರಿಲ್ಲ ಇಲ್ಲಿ. ಮತ್ತೆ ಮಳೆ ಬರುವಾಗ ಉಳ್ಕೊಳ್ಳಿಕ್ಕೆ ಒಂದು ಇದು ವಸತಿ ಗೃಹ ಇದೆ ಅಲ್ಲ, ಹಾಗಿರೋದೊಂದಿತ್ತು, ಅದು ಕಾಣುದಿಲ್ಲ ಈಗ. ಏನಾದರೂ ಸ್ವಲ್ಪ ಏನಾದ್ರು ನಾವು ಟಿಫಿನ್ ಏನಾದ್ರು ತಕೊಂಡು ಬಂದರೆ ಅಲ್ಲಿ ತಿನ್ಬೋದಿತ್ತು. ನೋಡಿ, ಇದೊಂದು ಶೆಡ್, ಅದು ಮುರಿದು ಬಿದ್ದಿದೆ. ಚಂದ ಇತ್ತು ಅದು, ನಾಲ್ಕು ಕಂಬ ಇತ್ತು, ಮಿಡ್ಲಲ್ಲಿ ಒಂದು ಬೆಂಚಿತ್ತು, ಅದರಲ್ಲಿ ಕೂತುಕೊಂಡು ಚಂದ ಪಟ್ಟಂಗೆಲ್ಲ ಹೊಡಿಬೋದಿತ್ತು, ಅಷ್ಟು ಚಂದ ಇತ್ತು ಅದು. ಈಗ ಬಿದ್ದಿದೆ ನೋಡಿ. ನೀರೆಲ್ಲ ನಾವು ನಡೆಯುವ ದಾರಿಯಲ್ಲೇ ಇದೆ, ಆಚೆ ಎಲ್ಲ ಕುರಿಚಲು ತುಂಬಿಕೊಂಡುಂಟು. ಸಿಮೆಂಟೆಲ್ಲ ಕಿತ್ತು ಹೋಗಿ ಗೊತ್ತೇ ಆಗೋದಿಲ್ಲ, ಪ್ಲೇಸ್ ಯಾವುದು ಅಂತವೇ ಗೊತ್ತಾಗೋದಿಲ್ಲ. ಇಲ್ಲಿ ಮತ್ತೊಂದು ಶೆಡ್ ನೋಡಿ ಬಿದ್ದುಕೊಂಡು. ಇಲ್ಲಿ ಟೀ ಸ್ಟಾಲ್ ಎಲ್ಲ ಇತ್ತು, ಸಂಜೆ ಏನಾದ್ರು ಸ್ನ್ಯಾಕ್ಸ್ ಏನಾದರೂ ತಿನ್ನುವ ಅಂತ ಹೇಳಿದರೆ. ಆದರೆ ಈಗ ಟೀ ಸ್ಟಾಲ್ ಇಲ್ಲ. ಟೀ ಸ್ಟಾಲ್ ಇಟ್ಟವ್ರು ಎಂತ ಮಾಡ್ತಾರೆ, ಒಂದೇ ಒಂದು ಜನಗಳು ಬರುವುದಿಲ್ಲ ಯಾರು ಕೂಡ. ಅವರಿಗೂ ವ್ಯಾಪಾರ ಆಗಬೇಕಲ್ಲ, ಮನುಷ್ಯರೇ ಇಲ್ಲದ ನಂತರ ಟೀ ಸ್ಟಾಲ್ ಇಟ್ಟುಕೊಂಡು ಎಂತ ಮಾಡ್ತಾರೆ ಅವರು. ಇದರ ಕಡೆ ಹೆಚ್ಚು ಸ್ವಲ್ಪ ಗಮನ ಹರಿಸಿದರೆ ಇದು ಚಂದ park ಆದೀತು. ಇದು ಒಂದು ಕೇವಲ park ಮಾತ್ರ ಆಗಿರಲಿಲ್ಲ, ಬದಲಿಗೆ ಇದೊಂದು ಕಾಸರಗೋಡಿನ ಪ್ರಸಿದ್ಧ ಸುಂದರ ನಯನ ಮನೋಹರ ಪ್ರವಾಸಿ ತಾಣ ಕೂಡ ಆಗಿತ್ತು. ಇದು ರೈಲ್ವೆ ಸ್ಟೇಷನ್ ಹತ್ತಿರ ಇರೋದು, kasaragod ರೈಲ್ವೆ ಸ್ಟೇಷನಿಂದ ಸುಮಾರು ಒಂದು ಐನೂರು ಮೀಟರ್ ಇರ್ಬೋದು, ಅದರ ಫ್ರಂಟಲ್ಲೇ ಇರೋದು ಇದು. ಇಲ್ಲಿ ತುಂಬ ಮರಗಳೆಲ್ಲ ಇದೆ, ಅದು ನೋಡಿ ಚ ಚಂದ ನೆರಳಿದೆ, ಅಷ್ಟು ಅದಿಲ್ಲ, ಬಿಸಿಲಿಲ್ಲ, ನೆರಳಿದೆ. ಸ್ವಲ್ಪ ಹೆಚ್ಚಿನ ನಿರ್ವಹಣೆ ಮತ್ತು ಸ್ವಚ್ಛತೆ ಕಡೆಗೆ ಇದು ಪ್ರವಾಸ ಪ್ರವಾಸೋದ್ಯಮ ಅಭಿವೃದ್ಧಿಯವರು ಸ್ವಲ್ಪ ತಲೆ ಕೊಟ್ಟರೆ ಇದೊಂದು ರಾಷ್ಟ್ರೀಯ ಮಟ್ಟದ ಪ್ರವಾಸಿ ತಾಣ ಆಗೋದ್ರಲ್ಲಿ ಸಂಶಯ ಇಲ್ಲ ಅಂತ ಕಾಣ್ತದೆ. ಆದರೆ ಅವರು ತಲೆ ಕೊಡಬೇಕಲ್ಲ, ಇದನ್ನು ಇದರಷ್ಟೆಗೆ ಬಿಟ್ಟಿದ್ದಾರೆ ನೋಡಿ. ಪಾರ್ಕಲ್ಲೆಲ್ಲ ನೀರು, ಫುಲ್ ನೀರು. ಆವತ್ತು ನಾವು ವಿಡಿಯೋ ಮಾಡಿ ತರಬೇಕಿತ್ತು, ಅದು ಮಿಸ್ ಆಯಿತು ನೋಡಿ. ಹೀಗಿರುವ ವಿಡಿಯೋ ಮಾಡಬೇಕಾದ ಅವಸ್ಥೆ ಬಂದಿತ್ತು ನಮ್ಮದು.
ಈ ನೀರು ನೋಡಿ ಎಷ್ಟು ಅದಾಗಿ ಉಂಟು, ಕಪ್ಪು ಕಪ್ಪು ಕಲ್ಲರೇ ಕಪ್ಪಾಗಿದೆ ನೀರಿತ್ತು. ಇದೊಂದು ಚಿಕ್ಕ ಆರ್ಟಿಫಿಷಿಯಲ್ ಆಗಿ ಬಾವಿ ಹಾಗೆ, ನಾಯಿಗಳೆಲ್ಲ ಚಂದ ನಿದ್ದೆ ಮಾಡಿದೆ. ಇದರಲ್ಲಿ ಮಕ್ಕಳನ್ನು ಕರ್ಕೊಂಡು ಬರಲಿಕ್ಕೂ ಹೆದರಿಕೆ, ಈ ನಾಯಿಗಳೇನಾದರೂ ಕಚ್ಚಿದ್ರೆ. ನೋಡಿ, ಓ ಅಲ್ಲೊಂದು ಕಟ್ಟಡ ಇದೆಯಲ್ಲ, ಅಲ್ಲಿ ಏನಾದರೂ ತಿಂಡಿ ಇದ್ದರೆ ತಿನ್ನುವ ಅಂತ, ತಿನ್ನಲಿಕ್ಕೆ ಕೂತ್ಕೊಳ್ಳಿಕ್ಕೆಲ್ಲ ಚಂದ. ಇದು ಎಂಟ್ರೆನ್ಸ್, ಹೊರಗೆ ಹೋಗಲಿಕ್ಕೆ ಒಳಗೆ ಬರಲಿಕ್ಕೆಲ್ಲ ಎಂಟ್ರೆನ್ಸ್ ಇದು.
ಹಾಯ್, ಇದು
ನೋಡಿ, ಸೈಡ್ ಕಟ್ಟಿದ ಆ ಕಬ್ಬಿಣ ಎಲ್ಲ ತುಕ್ಕು ಹಿಡಿದು ಹೋಗಿದೆ.
ಕಾಸರಗೋಡಲ್ಲಿರೋದು.
ನಿಮಗೆ ಕೇಳಿಸ್ತಾ ಇದೆಯಾ ಸಮುದ್ರದ ಅಲೆಯ ಸೌಂಡು? ಅಷ್ಟು ಹತ್ತಿರ, ಓ ಇಲ್ಲಿ ಹತ್ತಿರ ನಿಮಗೆ ಕಾಣಿಸ್ತದಾ ಅಂತ ಗೊತ್ತಿಲ್ಲ.
ಒಂದು park ಪಾಯಿಂಟ್
ಅಲೆಗಳ ಸೌಂಡು, ಅಲೆಗಳ ಅಬ್ಬರ
ಹೋಗಿ ರೋಡಲ್ಲಿ
ಕಾಣಿಸ್ತದಾ? ಇಲ್ಲ, ಕಾಣಿಸ್ಲಿಕ್ಕಿಲ್ಲ. ನನಗೂ ಶೂಟ್ ಮಾಡಲಿಕ್ಕೆ ಕಾಣಿಸ್ತಾ ಇಲ್ಲ.
ರೈಲ್ವೆ ಸ್ಟೇಷನ್ ಆಚೆ ಹೋಗುವಾಗ ರೈಟ್ ಸೈಡಲ್ಲಿ
ನೋಡಿ, ಇಲ್ಲಿ ಕಿತ್ತೋದದ್ದು ಕಬ್ಬಿಣ.
ಅದು
ಇದೇನಾದರೂ ಕೈಗೆ ತಾಗಿದ್ರೆ ಅಷ್ಟೇ ಮತ್ತೆ ಕತೆ.
ಸಿ ವ್ಯೂ ಪಾರ್ಕ್. ಕ್ಯಾಮ್ರಾದಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸ್ತಿಲ್ಲ, ಆದರೆ ಇದು ಮರ ಇದೆ. ಮರದ ಕ್ಯಾಮ್ರಾದಲ್ಲಿ
ಇಲ್ಲೊಂದು ಶೆಡ್ಡು ಬಿದ್ದಿದೆ.
ಮರದ ಆಚೆಗಡೆ ನಿಮಗೆ ನೀರು ನೀರಿದೆ.
ಇದರ ಮೇಲೆ ಸ್ವಚ್ಛತೆಯವರು ಸ್ವಲ್ಪ ಗಮನ ಕೊಡಬೇಕು. ಪ್ರವಾಸೋದ್ಯಮ ಅಭಿವೃದ್ಧಿಯವರು ಸ್ವಲ್ಪ ಗಮನ ಕೊಟ್ಟರೆ ನಮ್ಮ ಕಾಸರಗೋಡು ಸೂಪರ್ ಆದೀತು.
ಅಲ್ಲಿ ಅದು park.
ಯಾರನ್ನು ಇಲ್ಲಿಗೆ ಬನ್ನಿ ಅಂತ ಕರೆಯುವುದಿಲ್ಲ. ನೋಡಿ ಹೇಗಿದೆ ಅಂತ ವಿಡಿಯೋ ನೋಡಿ ಯಾರು ಬರಲಿಕ್ಕೆ. ನೋಡಿ, ಮಿಡ್ಲಲ್ಲಿ ಒಂದು ಬೆಂಚು, ನಾಲ್ಕು ಕಂಬ.
ಎಂಟ್ರೆನ್ಸಿಂದ ಅಲ್ಲ ವಿಡಿಯೋ ಮಾಡಿದ್ದು, ನನಗೆ ಏನಂತ ಗೊತ್ತಿರಲಿಲ್ಲ ಅಲ್ಲ, ಅದಕ್ಕೆ ಫಸ್ಟ್ ಎಲ್ಲ ನೋಡಿಕೊಂಡು ಬಂದೆ, ಆ ನಂತರ ವಿಡಿಯೋ ಆನ್ ಮಾಡಿದ್ದು. ಎಲ್ಲ ಕಸ ಹಾಕಿದ್ದಾರೆ ನೋಡಿ.
ಹೇಗಿದೆ ನಮ್ಮ Kasaragod sea view park, ಸುಂದರ ಪ್ರಸಿದ್ಧ ತಾಣ, ನಯನ ಮನೋಹರ ಪ್ರವಾಸಿ ಕೇಂದ್ರ.
ತುಂಬ ಸದ್ದು ಕೇಳ್ತಿದೆ, ಅದು
ಇಲ್ಲೆಲ್ಲ ಕೂತುಕೊಂಡು ವೀಕ್ಷಣೆ ಮಾಡಬೇಕು
ಕೇಳ್ತದ ಅಂತ ಸಮುದ್ರ ಸದ್ದು ಕೇಳುದು.
ಸೂರ್ಯಾಸ್ತವನ್ನು. ಈ ನೀರು ನೋಡಿ ಎಷ್ಟು ಗಲೀಜಾಗಿದೆ ಅಂತ. ಒಂದು ತಡೆಗೋಡೆ ಕೂಡ ಇಲ್ಲ, ಅದು ಕೂಡ ಮುರಿದು ಬಿದ್ದಿದೆ.
ಅದು ಸೌಂಡ್ ಕೇಳುದಾ ಅಂತ ನನಗೆ ಗೊತ್ತಿಲ್ಲ, ತುಂಬ ಹತ್ರ ಅಲ್ಲ ಅದು.
ನೋಡಿ ಹೇಗೆ.
ನೋಡಿ, ನಾನಿಲ್ಲಿ ಅರ್ಧ ಮುಕ್ಕಾಲು ಸರಾಸರಿ ಸಾಮಾನ್ಯ ಒಂದು ಒಂದು ಗಂಟೆ ಆಗ್ಬೋದು ನಾನು ಈ ಪಾರ್ಕಲ್ಲಿ ಸುತ್ತಾಡಿದ್ದು. ಒಂದೇ ಒಂದು ಮನುಷ್ಯರಿದ್ದಾರೆ ನೋಡಿ, ಯಾರಿಲ್ಲ. ಆವತ್ತು ಬಂದಿರುವಾಗ ಹೀಗೆಲ್ಲ ಹೋಗಲಿಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಜನ ಇದ್ದರು. ಈ ಒಂದು ಶೆಡ್ ಸ್ವಲ್ಪ ನೇರ ಇದೆ, ಆದರೂ ಬೆಂಚೆಲ್ಲ ನೋಡಿ ಹೇಗಿದೆ ಅಂತ, ಕೂತ್ಕೊಳ್ಳಿಕ್ಕೆ ಆಗಲಿಕ್ಕಿಲ್ಲ ಈ ಬೆಂಚಲ್ಲಿ.
ಇಲ್ಲೆಲ್ಲ ನೋಡಬೇಕಂದ್ರೆ ಅದಕ್ಕೆ
ನೀರಿದೆ ಬೆಂಚಲ್ಲಿ. ಇಲ್ಲಿ ಒಂದೇ ಈಗ ನೆರಳು ಮಾತ್ರ, ಮರಗಳಿಂದಾಗಿ ಪಾರ್ಕಲ್ಲಿ ನೆರಳಿದೆ, ಬಿಸಿಲಷ್ಟು ಇಲ್ಲ ಅಷ್ಟೇ, ಮತ್ತೆ ಏನು ಯೂಸ್ ಇಲ್ಲ.
ನೀರು ಹೇಗೆ ನೋಡಿ.
ಆ ಸ್ಟೆಪ್ಪೆಲ್ಲ ನೋಡಿ ಮುರಿದು ಬಿದ್ದಿದೆ, ಸಿಮೆಂಟೆಲ್ಲ ಎಳ್ಕಿ ಹೋಗಿದೆ. ಹೇಗಿದೆ ನಮ್ಮ ಸಿ ವ್ಯೂ ಪಾರ್ಕ್? ಧನ್ಯವಾದಗಳು.